ನಮಸ್ತೆ. ಜಾತಕದಲ್ಲಿ ಯೋಗಗಳು, ನಿಮ್ಮ ಜಾತಕ ನೋಡಿಕೊಳ್ಳಿ. ಈ ಕಾಂಬಿನೇಷನ್ ಇದ್ದರೆ, ಅಂದರೆ ಕುಸುಮ ಯೋಗ, ಅದು ಲಗ್ನದಲ್ಲಿ ಗುರು ಇರಬೇಕು, ಸಪ್ತಮ ಅಂದರೆ ಏಳರಲ್ಲಿ ಚಂದ್ರ ಇರಬೇಕು, ಚಂದ್ರದಿಂದ ಎಂಟರಲ್ಲಿ ರವಿ ಇರಬೇಕು. ಆಗ ಕುಸುಮ ಯೋಗವಾಗುತ್ತದೆ. ಅದರ ಫಲ ಏನೆಂದರೆ ನೈತಿಕವಾಗಿ ಅವರು ಚೆನ್ನಾಗಿರ್ತಾರೆ, ಯಾವುದೇ ಕಳಂಕ ಇರುವುದಿಲ್ಲ, ರಾಜನ ರೀತಿ ಬದುಕು ನಡೆಸುತ್ತಾರೆ, ತನ್ನ ಜನ ಊರು ಅದನ್ನು ಕಟ್ಟುತ್ತಾರೆ, ರಾಜಕಾರಣಿನೂ ಆಗಬಹುದು. ಇಂದ್ರಯೋಗ ಹನ್ನೊಂದರು ಮತ್ತು ಐದರ ಅಧಿಪತಿಗಳು ಮನೆ ಬದಲಾಯಿಸಿಕೊಂಡಿರಬೇಕು, ಚಂದ್ರ ಐದರಲ್ಲಿ ಇರಬೇಕು. ಅದರಿಂದ ತುಂಬ ಖ್ಯಾತಿ, ಧೀರರು ಆಗಿರ್ತಾರೆ, ತುಂಬ ಸುಖಿಯಾಗಿರ್ತಾರೆ, ಆದರೆ ಆಯಸ್ಸು ಕಮ್ಮಿ ಇರ್ತದೆ. ದರಿದ್ರ ಯೋಗ ಒಂದು ಅಂದರೆ ಲಗ್ನದಿಂದ ಒಂದು ಎರಡು ಹನ್ನೊಂದನೇ ಮನೆಯ ಅಧಿಪತಿ ಆರು ಅಥವಾ ಎಂಟರಲ್ಲಿ ಅಥವಾ ಹನ್ನೆರಡರಲ್ಲಿ ಇರಬೇಕು. ಆಗ ಜಾತಕರು ತುಂಬ ಬಡವರಾಗಿರ್ತಾರೆ, ವಿಪರೀತ ಸಾಲವನ್ನು ಮಾಡಿಕೊಂಡಿರುತ್ತಾರೆ. ರಾಜಯೋಗ ಇದು ಗುರು ಬುಧ ಶುಕ್ರ, ಇದರಿಂದ ರಾಜಯೋಗ ಬರುತ್ತದೆ. ಎರಡರಲ್ಲಿ ಅಥವಾ ಐದರಲ್ಲಿ ಅಥವಾ ಒಂಬತ್ತರಲ್ಲಿ ಕೂಡಬೇಕು ಅಥವಾ ವೀಕ್ಷಿಸಬೇಕು. ಗುರು ಬುಧನ ಇಲ್ಲವೇ ಶುಕ್ರನ ಸ್ವಕ್ಷೇತ್ರದಲ್ಲಿ ಇರಬೇಕು. ಅದರ ಫಲ ಯಾವ ರೋಗವೂ ಇರುವುದಿಲ್ಲ, ಸಕಲ ಸೌಕರ್ಯ ಇರುವುದು, ಉತ್ತಮವಾದ ಸ್ವಭಾವ. ಗುರುವು ಯಾವುದೇ ಶುಭ ಗ್ರಹವನ್ನು ಎರಡು ಐದು ಒಂಬತ್ತರಲ್ಲಿ ಕೂಡುವುದು ತುಂಬ ಶುಭ. ಈ ಲಗ್ನ ಚಾರ್ಟ್ ನೋಡಿಕೊಳ್ಳಿ. ಲಗ್ನದಿಂದ ಅಂದರೆ ಗುರು ಶುಕ್ರ ಇದ್ದರೆ, ಅಥವಾ ಲಗ್ನ ಅಂದರೆ ಒಂದೇ ಮನೆ, ಅದರಿಂದ ಎಣಿಸಿಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಅಂದರೆ ಗುರು ಬುಧ ಇದ್ದರೆ, ಅಥವಾ ಗುರು ಶುಕ್ರ ಸೇರಿದ್ದರೆ ಇದು ಯೋಗ ಬರುತ್ತದೆ.